ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಏನಪ್ಪ ವಿಷಯ ಅಂದರೆ, ನಾಳೆ ಗುರುವಾರ ಐತೆ ಅಂತ ಹೇಳಿ ಮೊದಲೇ ದಿನನೇ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬಟ್ ಆ ವಿಡಿಯೋ ಡಿಲೀಟ್ ಆಗೈತಿ. ಅದಕ್ಕೆ ಪೂಜೆ ವಿಡಿಯೋನ ಮಾತ್ರ ಹಾಕ್ತಾಯಿದ್ದೀನಿ. ಇವತ್ತು ಪೂಜೆನ ತುಂಬ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡು ಬೇಗನೆ ತಯಾರಿ ಎಲ್ಲ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಒಂದೊಂದು ಸಾರಿ ಅನ್ಸತ್ತೆ ನನಗೆ, ದೇವ್ರು ಯಾಕೆ ಈ ಥರ ರಾಯರು ಏನಪ್ಪ ಅಂದ್ರೆ ಪರೀಕ್ಷೆ ಮಾಡ್ತಾರಂಥೇಳಿ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಂಗಿಲ್ಲ, ಊಹಿಗೂ ಮೀರಿದ ಒಂದೊಂದು ಸಂಕಷ್ಟನ ತಂದು ಕೊಡ್ತಾರೆ. ಹಂಗೆ ಎಲ್ಲರ ಲೈಫಲ್ಲೂ ಇರ್ತೈತಿ. ನೀವು ಅಂದ್ಕೊಳ್ತಿರ್ತೀರಿ, ಯಾಕಪ್ಪ ರಾಯರೇ ಈ ಥರ ಕಷ್ಟ ಕೊಡ್ತಿದ್ದೀರಾ ನನಗೆ, ನನಗೆ ಸಹಿಸೋಕಾಗ್ತಿಲ್ಲ ಅಂತ ಪ್ರತಿ ಸಲ ನೀವು ಕೇಳ್ಕೊತಿರ್ತೀರಿ ದೇವ್ರ ಹತ್ರ. ನನಗೆ ಸಮಸ್ಯೆ ಬಂದ್ರನ ಹಂಗೆ ಎಲ್ಲ ಮನುಷ್ಯನೂ ಒಂಥರ ಕುಗ್ಗೋದಂಗೆ ಆಕತಿ. ಅವಾಗ ನೆನಪಿಟ್ಕೋರಿ ರಾಯರದಾರ ಅಂಥೇಳಿ. ಯಾವತ್ತೂ ಕುಗ್ಗಾಕೆ ಹೋಗ್ಬೇಡ್ರಿ. ಏನೇನು ಕೊಡ್ತೀರಿ ಕೊಡ್ರಿ ರಾಯರೇ ಸಮಸ್ಯೆಗಳನ್ನು, ಅದರ ಜೊತೆಗೆ ಎದುರಿಸೋ ಶಕ್ತಿ ಕೊಡತ್ತೆ ಪ್ರತಿ ಸಲ ಕೇಳ್ಕೊತ ಬರ್ರಿ. ಅವ್ರು ಏನಪ್ಪ ಅಂದ್ರೆ ಮೂರು ಜನ ಪ್ರತಿ ಸಲ ಬರ್ತಾರೆ ನಮ್ಮ ಮನೆ ಕಡೆ. ಅದಕ್ಕೆ ಪ್ರೂಫ್ ಇರಲಿ ಅಂತೇಳಿ ವಿಡಿಯೋ ಮಾಡಿಕೊಂಡೆ. ಅವ್ರಿಗೆ ಏನಪ್ಪ ಅಂದ್ರೆ ಮೊದಲು ಕಾಳು ಹಾಕಿದೆ, ಗೊಂಜಾಳ ಕಾಳು ತೊಗೊಂಡ್ರು. ತೊಗೊಂಡು ಕೂಡಲೇ ನಾನು ಇನ್ನೂ ರೊಟ್ಟಿ ಮಾಡಿದ್ದಿಲ್ಲ ಅವಾಗ. ರೊಟ್ಟಿ ಕೊಡಮ್ಮ ಅಂತಂದರು. ಏನು ಮಾಡಬೇಕು ಗೊತ್ತಾಗಲಿಲ್ಲ ನಿಜವಾಗ್ಲೂ. ನಿನ್ನೆ ಮಾಡಿದ ರೊಟ್ಟಿನೂ ಕೂಡ ಇರಲಿಲ್ಲ ನಮ್ಮ ಮನ್ಯಾಗ. ಮತ್ತು ಅನ್ನ ಅಷ್ಟೇ ಇತ್ತು. ಏನು ಕೊಡ್ಬೇಕಂತನೂ ಗೊತ್ತಾಗೋಲ್ಲ ನಿಜವಾಗ್ಲೂ ಒಂಥರ. ಅದೇ ಪೂಜೆ ಮಾಡಿ ಹೊರಗಡೆ ಬಂದಿದ್ದೆ, ಒಂದು ಸ್ವಲ್ಪ ಕೆಲಸ ಆಯ್ತಂತ ಮಾಡ್ತಿದ್ದೆ. ರೊಟ್ಟಿ ಮಾಡೋದು ಲೇಟಾಗಿತ್ತು. ಹಾಗಾಗಿ ಈ ದೇವರೇ, ನಾನು ಸೀದಾ ಹೋಗಿ ರಾಯರ ಮುಂದೆ ನಿಂತೆ. ಈ ಸಲ ಇಷ್ಟು ಇವಾಗಷ್ಟೇ ಅಲ್ಲ, ಪ್ರತಿ ಸಲ ಹೀಗೆ ಆಗತ್ತೆ. ಪ್ರತಿ ಸಲ ನಮ್ಮ ಮನೆಗೆ ಯಾರಾದರೂ ಬಂದಾಗ ನಮ್ಮ ಮನ್ಯಾಗ ನಾನು ಅಡ್ಗೆ ಮಾಡಿರಂಗಿಲ್ಲ, ಮತ್ತು ಮಾಡಿದರೂ ಖಾಲಿ ಆಗಿರ್ತೈತೆ. ಆ ಟೈಮ್ನ್ಯಾಗ ಬರ್ತಾರೆ ಯಾರಾಗಲಿ. ಅಂದರೆ ಯಾಕೋ ಗೊತ್ತಿಲ್ಲ, ನನಗೆ ಪ್ರತಿ ಸಲ ಅನ್ನದ ವಿಷಯದಲ್ಲೇ ಪರೀಕ್ಷೆ ಆಕತಿ ರಾಯರಿಂದ. ನನಗೆ ಮಾತ್ರ ಹೀಗೇನಾ ಅಥವಾ ಎಲ್ಲರಿಗೂ ಹೀಗೇನಾ ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಫ್ರೆಂಡ್ಸ್, ಎಷ್ಟು ಸಾರಿ ಈ ರೀತಿ ಆಗಿದೆ ಅಂದ್ರೆ ನನಗೆ ಒಂದು ಸಾರಿ ಅನಿಸ್ಬಿಡ್ತೈತಿ. ಆದರೆ ಏನು ಎಲ್ಲರೂ ಏನು ಎಲ್ಲ ಇದ್ದಾಗ ಬಂದರೆ ಏನೂ ಅನ್ಸಂಗಿಲ್ಲ, ಏನೂ ಇಲ್ದಾಗ ಬಂದಾಗ ಏನು ಕೊಡೋದು ಏನು ಬಿಡೋದು ಅನಿಸ್ಬಿಡ್ತೈತಿ. ನಿಜವಾಗ್ಲೂ ತುಂಬ ಇದನ್ನಾಗಿಬಿಡ್ತೈತಿ. ಈ ಹೂ ಪ್ರಸಾದ ನಾನು ಎದಕ್ಕೋಸ್ಕರನೂ ಕೇಳಿಲ್ಲ. ನನ್ನ ಭಕ್ತಿ ಎಷ್ಟೈತಿ, ನನ್ನ ಇಷ್ಟದಂತೆ ನಾನು ಪೂಜೆ ಮಾಡ್ತೀನಿ. ಅವ್ರು ರಾಯರು ನಂದು ಇಷ್ಟ ಪೂಜೆನ ಇಷ್ಟಪಟ್ಟರೆ ಅವ್ರು ಕೊಟ್ಟೇ ಕೊಡ್ತಾರಂಥೇಳಿ ನಾನು ಯಾವತ್ತೂ ಕೇಳಕ್ಕೆ ಹೋಗಂಗಿಲ್ಲ ಜಾಸ್ತಿ ರಾಯರಿಗೆ ಹೂ ಪ್ರಸಾದ ಕೊಡಿ ಹಾಗೆ ಹಿಂಗೆ ಅಂತ. ಏನಿಲ್ಲ, ಒಂದೇ ಆಸೆ ನನ್ನ ಜೀವನದಾಗ, ಮಂತ್ರಾಲಯಕ್ಕೆ ಕರೆಸ್ಕೊರಿ ಅಂಥೇಳಿ ಪ್ರತಿ ಸಲ ಅದನ್ನೊಂದು ಕೇಳ್ತಾನೆ ಇರ್ತೀನಿ. ಆದ್ರೆ ಬರೋ ಕಷ್ಟಗಳನ್ನು ದೇವ್ರ ಹತ್ರ ಹೇಳ್ಕೊರಿ, ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗಬೇಡ್ರಿ. ಒಂಥರ ಅನುಭವದ ಮಾತು ಅನ್ಕೊರಿ ಇದನ್ನು. ಮತ್ತು ದೇವ್ರು ನೋಡ್ತಿರ್ತಾನೆ ಎಲ್ಲ ಕಾರ್ಯನ, ಕೆಟ್ಟ ಕೆಲಸಗಳನ್ನ ನೋಡ್ತಾನೆ, ಒಳ್ಳೆ ಕೆಲಸ ನೋಡ್ತಿರ್ತಾನೆ. ಕೆಟ್ಟ ಕೆಲಸಕ್ಕೆ ಕರ್ಮ ಅನ್ನೋದು ಹಿಂದಿಟ್ಟಿರ್ತಾನೆ, ಒಳ್ಳೆ ಕೆಲಸಕ್ಕೆ ಫಲ ಅನ್ನೋದು ಮುಂದಿಟ್ಟಿರ್ತಾನೆ. ಖಂಡಿತ ಒಳ್ಳೆ ರೀತೀಲಿ ಕೆಲಸ ಮಾಡ್ಕೊಂಡು ರಾಯರನ್ನ ನೆನೆಸ್ಕೊಂಡು ಒಳ್ಳೆ ಕಾರ್ಯಗಳನ್ನ ಮಾಡಿಕೊಂಡು ಹೋಗ್ತಾ ಇರಿ, ಜೀವನ ನಡೆಸ್ತಾ ಇರಿ. ಬಂದಿರೋಂಥ ಕಷ್ಟಗಳು ಬಂದಂಗೆ ಬಂದಂಗೆ ಸಮಯ ಬಂದಂಗೆ ಕಳೀತಾವೆ. ಒಳ್ಳೇದು ಅನುಗ್ರಹ ಆಗಬೇಕಾಗಿರೋದು ಆಗೇ ಆಗತ್ತೆ. ಅದನ್ನು ದೇವರ ಮುಂದೆ ಇಟ್ಟಿರ್ತಾನೆ, ಸ್ವಲ್ಪ ಅಲ್ಲಿ ಕಷ್ಟನ ಕೊಟ್ಟು ನೋಡ್ತಾನೆ, ನೀವು ಹೆಂಗೆ ಸಹಿಸ್ಕೋತಿರಲ್ಲ ಅಂಥೇಳಿ. ಖಂಡಿತ ಒಳ್ಳೆ ದಿನಗಳು ಬರ್ತಾವೆ, ಸಹಿಸ್ಕೋರಿ, ಒಳ್ಳೇದಾಗತ್ತೆ, ರಾಯರಿದ್ದಾರೆ.